ಈ ಗೋಪಿ ನಿನ್ನಲ್ಲಿ ಜಗವನ್ನೇ ಕಂಡವಳು, ನಿನ್ನಿರವ ಕಾಣುವಳು ಈ ಜಗದಲ್ಲಿ. ಈ ಗೋಪಿ ನಿನ್ನಲ್ಲಿ ಜಗವನ್ನೇ ಕಂಡವಳು, ನಿನ್ನಿರವ ಕಾಣುವಳು ಈ ಜಗದಲ್ಲಿ. ಪ್ರತಿಮಾಸ ಶ್ರಾವಣವು ಪ್ರತಿದಿನವೂ ಅಷ್ಟಮಿಯು, ಪ್ರತಿಮಾಸ ಶ್ರಾವಣವು ಪ್ರತಿದಿನವೂ ಅಷ್ಟಮಿಯು, ನಿನ ವಾಸವಿರಲೆನ್ನ ಹೃದಯದಲ್ಲಿ, ನಿನ ವಾಸವಿರಲೆನ್ನ ಹೃದಯದಲ್ಲಿ. ಈ ಗೋಪಿ ನಿನ್ನಲ್ಲಿ ಜಗವನ್ನೇ ಕಂಡವಳು, ನಿನ್ನಿರವ ಕಾಣುವಳು ಈ ಜಗದಲ್ಲಿ. ನೋವೇನು ನಲಿವೇನು ನಗು ಅಳುವು ಬರದೆನಗೆ, ನಿನ್ನೊಲವ ಪರದೆ ಇರಲೆನ್ನ ಹಿಂದೆ. ನಿನ ಸನಿಹ ಸುಖವೆನಗೆ ನೀನಿತ್ತ ಕಾಣಿಕೆಯು, ಸೋಕದೆನಗಿನ್ನೆಂದು ಭವದ ಬಾಧೆ, ಸೋಕದೆನಗಿನ್ನೆಂದು ಭವದ ಬಾಧೆ. ಈ ಗೋಪಿ ನಿನ್ನಲ್ಲಿ ಜಗವನ್ನೇ ಕಂಡವಳು, ನಿನ್ನಿರವ ಕಾಣುವಳು ಈ ಜಗದಲ್ಲಿ. ರಾಧೆ ನಿಜ ಪ್ರೇಮವನು ರುಕ್ಮಿಣಿಯ ಪ್ರೀತಿಯನು ದೇವಕಿಯ ವಾತ್ಸಲ್ಯವನು ಬಸಿದು ತೋರಿರುವೆ ನನ್ನಲ್ಲಿ ಧನ್ಯವಾಯಿತು ಬಾಳು. ಮಮಕಾರ ಒಲವ ಸುದೆ ಹರಿದು ಬಂದು, ಮಮಕಾರ ಒಲವ ಸುದೆ ಹರಿದು ಬಂದು. ಈ ಗೋಪಿ ನಿನ್ನಲ್ಲಿ ಜಗವನ್ನೇ ಕಂಡವಳು, ನಿನ್ನಿರವ ಕಾಣುವಳು ಈ ಜಗದಲ್ಲಿ. ಕತ್ತಲೆಯ ಜಗದಲ್ಲಿ ಬೆಳಕಾಗಿ ನೀನಿರುವೆ, ತಮವೆಲ್ಲಿ ಹೇ ಕೃಷ್ಣ ನೀನಿರುವೆಡೆ. ಪರತರವು ನೀನಾಗಿ ಕಾಯುತಿಹೇ ವಿಶ್ವವನು, ಪರತರವು ನೀನಾಗಿ ಕಾಯುತಿಹೇ ವಿಶ್ವವನು. ಈ ಗೋಪಿಕೆಯನೆಂದು ನೀ ಕೈಬಿಡೆ, ಈ ಗೋಪಿಕೆಯನೆಂದು ನೀ ಕೈಬಿಡೆ. ಈ ಗೋಪಿ ನಿನ್ನಲ್ಲಿ ಜಗವನ್ನೇ ಕಂಡವಳು, ನಿನ್ನಿರವ ಕಾಣುವಳು ಈ ಜಗದಲ್ಲಿ. ಪ್ರತಿಮಾಸ ಶ್ರಾವಣವು ಪ್ರತಿದಿನವೂ ಅಷ್ಟಮಿಯು, ನಿನ ವಾಸವಿರಲೆನ್ನ ಹೃದಯದಲ್ಲಿ, ನಿನ ವಾಸವಿರಲೆನ್ನ ಹೃದಯದಲ್ಲಿ. ಈ ಗೋಪಿ ನಿನ್ನಲ್ಲಿ ಜಗವನ್ನೇ ಕಂಡವಳು, ನಿನ್ನಿರವ ಕಾಣುವಳು ಈ ಜಗದಲ್ಲಿ, ನಿನ್ನಿರವ ಕಾಣುವಳು ಈ ಜಗದಲ್ಲಿ, ಈ ಜಗದಲ್ಲಿ. ಕೃಷ್ಣ ಕರುಣಾಧಾರೆ ಸಾಹಿತ್ಯ ರಚನೆ ಜಯಲಕ್ಷ್ಮಿ ಹರಡುಗೋಡವರದು. ಗಾಯನದಲ್ಲಿ ಶ್ರೀಮತಿ ಯಶೋದಾ ಭಟ್ ಉಪ್ಪಂಗಳ.